Hi everyone, welcome to another video. In this video we discuss about SSLC model question paper 2024-25 SSLC exam English subject model question paper. ಆತ್ಮೀಯರೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಪ್ರಕಟಿಸಿರುವಂತಹ SSLC 2025ರ ಪರೀಕ್ಷೆಗಾಗಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸಬ್ಜೆಕ್ಟ್ ಇರುವಂತದ್ದು ಸೆಕೆಂಡ್ ಲ್ಯಾಂಗ್ವೇಜ್ English ಸಬ್ಜೆಕ್ಟ್ ಆಗಿರುವಂತದ್ದಾಗಿದೆ. ಇನ್ನು ವಿಷಯ ಸಂಕೇತ 31E ಆಗಿರುವಂತದ್ದು. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಟೈಮಿಂಗ್ ಇರುವಂತದ್ದು 3 ಅವರ್ 3 ಗಂಟೆ ಇರುವಂತದ್ದಾಗಿದೆ. ಗರಿಷ್ಠ ಅಂಕಗಳಿರುವಂತದ್ದು ಮ್ಯಾಕ್ಸಿಮಮ್ ಮಾರ್ಕ್ಸ್ 80 ಮಾರ್ಕ್ಸ್ಗೆ ಈ ಒಂದು ಕ್ವಶನ್ ಪೇಪರ್ ಇರುವಂತದ್ದಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾಗಿದೆ, ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಹೇಗಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ ಫಸ್ಟ್ ಅಲ್ಲಿ general instruction to the candidate, ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ಸಾಮಾನ್ಯವಾಗಿರುವಂತಹ ಸೂಚನೆಗಳನ್ನ ಕೊಟ್ಟಿರುವಂತದ್ದಾಗಿದೆ. ಫಸ್ಟ್ ಇನ್ಸ್ಟ್ರಕ್ಷನ್ ಇರುವಂತದ್ದು the question paper consists of 38 question. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 38 ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದಾಗಿದೆ. ಸೆಕೆಂಡ್ ಇನ್ಸ್ಟ್ರಕ್ಷನ್ ಇರುವಂತದ್ದು follow the instruction given against the questions. ಅಲ್ಲಿ ಪ್ರಶ್ನೆಗಳಿಗೆ ಕೊಟ್ಟಿರುವಂತಹ ಇನ್ಸ್ಟ್ರಕ್ಷನ್ಸ್ ಗಳನ್ನ ಫಾಲೋ ಮಾಡಬೇಕಾಗಿರುವಂತದ್ದಾಗಿದೆ. ಇನ್ನು ಥರ್ಡ್ ಇನ್ಸ್ಟ್ರಕ್ಷನ್ ಇರುವಂತದ್ದು figures in the right hand margin indicate maximum marks for the questions. ಇಲ್ಲಿ ರೈಟ್ ಹ್ಯಾಂಡ್ ಮಾರ್ಜಿನ್ ಅಂದ್ರೆ ಈ ಕಡೆ ಬಲಭಾಗದಲ್ಲಿ ಏನ್ ಕೊಟ್ಟಿದ್ದಾರೆ, ಅಂಕಗಳು ಎಷ್ಟಿವೆ ಅನ್ನುವಂಥದ್ದನ್ನ ಕೊಟ್ಟಿರುವಂತದ್ದು ಆಗಿದೆ. ಇನ್ನು ಫೋರ್ತ್ ಇನ್ಸ್ಟ್ರಕ್ಷನ್ ಇರುವಂತದ್ದು the maximum time to answer the paper is given at the top of the question paper. It includes 15 minutes for reading the question paper. ಇಲ್ಲಿ ಪ್ರಶ್ನೆ ಪತ್ರಿಕೆ ಉತ್ತರಿಸುವುದಕ್ಕೆ ಎಷ್ಟು ಸಮಯ ಇದೆ ಅಂತ ಹೇಳಿ ಈ ಒಂದು ಮೇಲ್ಭಾಗದಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇದರಲ್ಲಿ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಸೇರಿರುವಂತಹ ಸಮಯಾವಕಾಶ ಆಗಿರುವಂತದ್ದು. ಒಟ್ಟು 3 ಗಂಟೆ ಇಲ್ಲಿರುವಂತದ್ದು ಆಗಿದೆ. ಬನ್ನಿ ಈಗ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಯಾವುದಿವೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಇವುಗಳನ್ನೆಲ್ಲ ನೀವು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಪರೀಕ್ಷೆಗೆ ಉತ್ತರಿಸುವುದಕ್ಕೆ ಅನುಕೂಲ ಸಹ ಆಗುವಂತದ್ದಾಗಿದೆ. ಈ ಎಲ್ಲ ಪ್ರಶ್ನೆಗಳ ಮಾದರಿ ಉತ್ತರಗಳ ವಿಡಿಯೋ ಬೇಕಂದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇವುಗಳನ್ನೆಲ್ಲ ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದನ್ನು ಸಹ ನೋಡ್ಕೊಂಡ್ ಬರೋಣ. ಇಲ್ಲಿ ಫಸ್ಟ್ ಮೇನ್ ನಲ್ಲಿ 4 alternatives are given for each of the following questions or incomplete statements. Only one of them is correct or most appropriate. Choose the correct alternative and write the complete answer along with its letter of alphabet. ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಕರೆಕ್ಟ್ ಆಗಿರುವಂತದ್ದು ಅಥವಾ ಅಪ್ರಾಪ್ರಿಯೇಟ್ ಆಗಿರುವಂತಹ ಆನ್ಸರ್ ಒಂದಿರುವಂತದ್ದಾಗಿದೆ. ಅದನ್ನ ಚೂಸ್ ಮಾಡಿ ಅದರ ಅಲ್ಫಾಬೆಟ್ ನೊಂದಿಗೆ ಉತ್ತರ ಪತ್ರಿಕೆಯಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ.
ಅಂದ್ರೆ 4 ಆಲ್ಟರ್ನೇಟಿವ್ ಕೊಟ್ಟಿದ್ದಾರೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಬರೆಯಬೇಕಾಗಿರುವಂತದ್ದು. ಇಲ್ಲಿ 4 ಕ್ವಶನ್ಸ್ ಇರುವಂತದ್ದು. ಈಚ್ ಕ್ವಶನ್ಗೆ 1 ಮಾರ್ಕ್ ನಂತೆ ಟೋಟಲ್ 4 ಮಾರ್ಕ್ಸ್ ಈ ಒಂದು ಫಸ್ಟ್ ಮೇನ್ ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಇರುವಂತಹ ಅಂಕಗಳ ಹಂಚಿಕೆಯಾಗಿರುವಂತದ್ದಾಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು, choose the appropriate question tag and fill in the blank. ಇಲ್ಲಿ ಅಪ್ರಾಪ್ರಿಯೇಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಿ ಇಲ್ಲಿ ಬ್ಲಾಂಕ್ ಅನ್ನ ಫಿಲ್ ಮಾಡಬೇಕಾಗಿರುವಂತಹ ಸಂದರ್ಭದಲ್ಲಿ ನಾಲ್ಕರಲ್ಲಿ ಯಾವ್ದು ಆನ್ಸರ್ ಬರುತ್ತೆ ಅದನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. Jorita comes to school regularly dash ಅಂತ ಹೇಳಿರುವಂತದ್ದು. ಇಲ್ಲಿ ಡ್ಯಾಶ್ ಅನ್ನೋದ್ರಲ್ಲಿ ಏನ್ ಬರುತ್ತೆ? A doesn't she, B does she, C did she, D did not she ಅಂತ ಹೇಳಿರುವಂತದ್ದು. ಇಲ್ಲಿ ಸಿ ಮತ್ತು ಡಿ ಇರುವಂತದ್ದಾಗಿದೆ. ಈ ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಇದೆ ಅದನ್ನ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. ನಿಮ್ಮ ಉತ್ತರವನ್ನು ಕಮೆಂಟ್ ಸಹ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಅನ್ನ ನೋಡ್ಕೊಂಡು ಬರೋಣ. ಇನ್ನು ಸೆಕೆಂಡ್ ಕ್ವಶನ್ ಇರುವಂತದ್ದು, read the given conversation and choose the language function for the underlined sentence. ಈ ಅಂಡರ್ಲೈನ್ ಸೆಂಟೆನ್ಸ್ ನ ಲ್ಯಾಂಗ್ವೇಜ್ ಫಂಕ್ಷನ್ ನ ಬರಿಬೇಕಾಗಿರುವಂತದ್ದಾಗಿದೆ. Teacher, why are you looking sad Anu ಅಂತ ಹೇಳಿ ಕೇಳಿರುವಂತದ್ದು. Anu, I studied hard yet I got less marks in the exam ಅಂತ ಹೇಳಿರು. ಇಲ್ಲಿ teacher, don't worry, prepare a good time table and follow it. ಇದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದು. Prepare a good time table and follow it ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದಾಗಿದೆ. ಇದರ ಕರೆಕ್ಟ್ ಆಗಿರುವಂತಹ ಒಂದು ಆನ್ಸರ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. A apologizing, B seeking information, C giving advice, D request. ಯಾವುದು ಕರೆಕ್ಟ್ ಇದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಥರ್ಡ್ ಕ್ವಶನ್ ಇರುವಂತದ್ದು, read the given conversation and fill in the blank choosing the most appropriate words. Most appropriate word ಆಗಿರುವಂತ ವರ್ಡ್ ಅನ್ನು ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. Kavya, hello Kamlesh, have you watched the movie Super 30? Kamlesh, no, if you had suggested earlier I dash ಅಂತ ಹೇಳಿದೆ, ಡ್ಯಾಶ್ ಇರುವಂತದ್ದು, watched it. A will have, B would have, C wouldn't have, D shall have ಅಂತ ಇರುವಂತದ್ದು. ಇಲ್ಲಿ ಕರೆಕ್ಟ್ ಆಗಿರುವಂತ ಆನ್ಸರ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. ಇನ್ನು ಫೋರ್ತ್ ಕ್ವಶನ್ ಇರುವಂತದ್ದು, choose the passive form of the given sentence. ಇದರ ಒಂದು ಪ್ಯಾಸಿವ್ ಫಾರ್ಮ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. I am purchasing a car ಅಂತ ಹೇಳಿರುವಂತದ್ದು. A car is purchased by me. B car was being purchased by me. C a car was purchased by me. D a car is being purchased by me. ಈ ನಾಲ್ಕರಲ್ಲಿ ಯಾವುದು ಇದೆ ಅನ್ನೋದನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ.
ಇನ್ನು ಸೆಕೆಂಡ್ ಮೇನ್ ನಲ್ಲಿ do as directed, ಇಲ್ಲಿ ಕೊಟ್ಟಿರುವಂತಹ ನಿರ್ದೇಶನಗಳ ಪ್ರಕಾರವಾಗಿ ಅವುಗಳನ್ನು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ 12 ಕ್ವಶನ್ಸ್ ಇರುವಂತದ್ದು. ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ನಂತೆ ಟೋಟಲ್ 12 ಮಾರ್ಕ್ಸ್ ಈ ಒಂದು ಸೆಕೆಂಡ್ ಮೇನ್ ನಲ್ಲಿ ಇರುವಂತದ್ದಾಗಿದೆ. ಫಿಫ್ತ್ ಕ್ವಶನ್ ಇರುವಂತದ್ದು, which one of the following words have two syllables? ಇಲ್ಲಿ ಕೊಟ್ಟಿರುವಂತಹ ವರ್ಡ್ಗಳಲ್ಲಿ ಯಾವುದು ಟೂ ಸಿಲೇಬಲ್ಸ್ ಇರುವಂತಹ ವರ್ಡ್ ಆಗಿದೆ, ಟೂ ಸಿಲೇಬಲ್ ಇರುವಂತದನ್ನ ಚೂಸ್ ಮಾಡಬೇಕು. ಚೈಲ್ಡ್, ಮಿಲ್ಕ್, ಕಲರ್, ಸ್ಕೂಲ್ ಅಂತ ಹೇಳಿ ಇರುವಂತದ್ದು. ಇನ್ನು ಸಿಕ್ಸ್ತ್ ಕ್ವಶನ್ ಇರುವಂತದ್ದು, combine the word in column A with its collocative word in column B. ಇಲ್ಲಿ ಕಾಲಮ್ ಎ ಕೊಟ್ಟಿರುವಂತದ್ದು, ಇಲ್ಲಿ ಕಾಲಮ್ ಬಿ ಕೊಟ್ಟಿರುವಂತದ್ದು, ಇದರ ಕೊಲೊಕೇಟಿವ್ ವರ್ಡ್ ಯಾವ್ದಿದೆ ಅನ್ನೋದನ್ನ ಚೂಸ್ ಮಾಡ್ಬೇಕಾಗಿದೆ. ಇಲ್ಲಿ ಟ್ವಿಂಕ್ಲಿಂಗ್ ಅಂತಿದೆ, ಇಲ್ಲಿ ರೇನ್, ಸ್ಟಾರ್, ಬೆಲ್, ಬರ್ಡ್ ಇವುಗಳಲ್ಲಿ ಯಾವುದು ಟ್ವಿಂಕ್ಲಿಂಗ್ ಗೆ ಯೂಸ್ ಮಾಡುವಂತದ್ದಾಗಿದೆ ಕೊಲೊಕೇಟಿವ್ ವರ್ಡ್ ಅನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಸೆವೆಂತ್ ಮೇನ್ ಅಲ್ಲಿ identify the part of speech of the underlined word. ಇಲ್ಲಿ ಅಂಡರ್ಲೈನ್ ವರ್ಡ್ ನ ಪಾರ್ಟ್ ಆಫ್ ಸ್ಪೀಚ್ ಅನ್ನ ಐಡೆಂಟಿಫೈ ಮಾಡಬೇಕಾಗಿರುವಂತದ್ದು. I need some water, some ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದು ಆಗಿದೆ. ನೆಕ್ಸ್ಟ್ ಏಟ್ ಕ್ವಶನ್ ಇರುವಂತದ್ದು, fill in the blank using the correct article. Correct ಆಗಿರುವಂತಹ ಆರ್ಟಿಕಲ್ ಅನ್ನ ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. Ravish is dash famous doctor ಅಂತ ಹೇಳಿರುವಂತದ್ದು. ಇಲ್ಲಿ ಡ್ಯಾಶ್ ಇರುವಂತಲ್ಲಿ ಯಾವ ಒಂದು ಆರ್ಟಿಕಲ್ ಬರುತ್ತೆ ಅನ್ನೋದನ್ನ ಚೂಸ್ ಮಾಡಿ ಬರೆಯಬೇಕಾಗಿರುವಂತದ್ದಾಗಿದೆ. ನಾವು ಆರ್ಟಿಕಲ್ಗೆ ಸಂಬಂಧಿಸಿದಂತೆ ಒಂದು ವಿಡಿಯೋನು ಸಹ ಮಾಡಿರುವಂತದ್ದಾಗಿದೆ, ಅದನ್ನು ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಸಹ ಮಾಡ್ಕೊಳ್ಬಹುದು. ಇನ್ನು ನೈನ್ತ್ ಕ್ವಶನ್ ಇರುವಂತದ್ದು, fill in the blank with appropriate preposition. Appropriate ಆಗಿರುವಂತಹ ಪ್ರಿಪೋಸಿಷನ್ ನ ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. Raghu goes to school dash foot ಅಂತ ಹೇಳಿರುವಂತದ್ದಾಗಿದೆ. ನೆಕ್ಸ್ಟ್ 10th question ಇರುವಂತದ್ದು, fill in the blank using suitable linker. ಇಲ್ಲಿ ಸುಟೇಬಲ್ ಆಗಿರುವಂತಹ ಲಿಂಕರ್ ಅನ್ನು ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Should we go to Hubli by train dash bus ಅಂತ ಹೇಳಿರುವಂತದ್ದು. ಡ್ಯಾಶ್ ಇರೋ ಕಡೆಯಲ್ಲಿ ಯಾವ ಒಂದು ಲಿಂಕರ್ ಬರುತ್ತೆ ಅನ್ನೋದನ್ನ ಫಿಲ್ ಮಾಡಬೇಕಾಗಿದೆ. Next 11th question, fill in the blank with appropriate tense form of the verb given in brackets. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿರುವಂತಹ ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ಅನ್ನ ಚೂಸ್ ಮಾಡಿ ಬರಿಬೇಕಾಗಿರುವಂತದ್ದು. Vishwanath dash in a government school ಅಂತ ಹೇಳಿರುವಂತದ್ದು. 12th question ಇರುವಂತದ್ದು, write the correct form of the word given in brackets. ಇಲ್ಲಿ ಬ್ರಾಕೆಟ್ಸ್ ನಲ್ಲಿ ಕೊಟ್ಟಿದ್ದಾರೆ, ಕರೆಕ್ಟ್ ಫಾರ್ಮ್ ಅನ್ನ ಬರೀಬೇಕಾಗಿರುವಂತದ್ದು. The offer gave dash ಅಂತ ಹೇಳಿರುವಂತದ್ದು. Resign letter to his boss ಅಂತ ಹೇಳಿರುವಂತದ್ದು. ನೆಕ್ಸ್ಟ್ 13 ಕ್ವಶನ್ ಇರುವಂತದ್ದು, use the word brush as verb in a sentence. Brush ಅನ್ನೋದು ಕೊಟ್ಟಿದ್ದಾರೆ, ಇದನ್ನ ಏನ್ ಮಾಡ್ಬೇಕಾಗಿರುವಂತದ್ದು, ವರ್ಬ್ ಅನ್ನ ಯೂಸ್ ಆ ರೀತಿಯಲ್ಲಿ ಸೆಂಟೆನ್ಸ್ ನಲ್ಲಿ ಬಳಸಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ 14 ಕ್ವಶನ್ ಇರುವಂತದ್ದು, change the given sentence into comparative degree. ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಏನ್ ಮಾಡ್ಬೇಕಾಗಿರುವಂತದ್ದಾಗಿದೆ, ಚೇಂಜ್ ಮಾಡ್ಬೇಕಾಗಿರುವಂತದ್ದು. Bengaluru is the costliest city in Karnataka, costliest city ಅಂತ ಹೇಳಿರುವಂತದ್ದಾಗಿದೆ.
ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ ಇರುವಂತದ್ದು 15 question, read the following conversation and change the underlined sentence into reported speech. ಇದನ್ನು ರಿಪೋರ್ಟೆಡ್ ಸ್ಪೀಚ್ಗೆ ಚೇಂಜ್ ಮಾಡಬೇಕಾಗಿರುವಂತದ್ದಾಗಿದೆ. ನೋಡಿ, Manu, did you meet your friend? Girish, yes, I met my friend yesterday. ಇಲ್ಲಿ ಅಂಡರ್ಲೈನ್ ಮಾಡಿರುವಂತದ್ದು I met my friend yesterday ಅನ್ನೋದಕ್ಕೆ. Girish said to Manu. ಈಗ ಏನ್ ಬರುತ್ತೆ ಅನ್ನೋದನ್ನ ಇಲ್ಲಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ 16 ಕ್ವಶನ್ ಇರುವಂತದ್ದು, frame a question to get the underline word as answer. ಇಲ್ಲಿ ಅಂಡರ್ಲೈನ್ ವರ್ಡ್ ಆನ್ಸರ್ ಬರುವ ರೀತಿಯಲ್ಲಿ ಒಂದು ಕ್ವಶನ್ ನ ಫ್ರೇಮ್ ಮಾಡಬೇಕಾಗಿರುವಂತದ್ದಾಗಿದೆ. Peter washes his clothes 4 times a week. ಇಲ್ಲಿ 4 ಟೈಮ್ಸ್ ಅಂತ ಹೇಳಿ ಇರೋದಕ್ಕೆ ಅಂಡರ್ಲೈನ್ ಇರುವಂತದ್ದು ಆಗಿದೆ. ಇನ್ನು ಥರ್ಡ್ ಮೇನ್ ಅಲ್ಲಿ the following paragraph has 2 errors. ಇಲ್ಲಿ 2 ಎರರ್ಸ್ ಇರುವಂತದ್ದಾಗಿದೆ. Edit the paragraph and rewrite it in the answer book. ಈ ಒಂದು ಪ್ಯಾರಾಗ್ರಾಫ್ ನಲ್ಲಿ 2 ಮಿಸ್ಟೇಕ್ಗಳು, ತಪ್ಪುಗಳು ಇರುವಂತದ್ದಾಗಿದೆ. ಅವುಗಳನ್ನು ಸರಿಪಡಿಸಿ ಉತ್ತರ ಪತ್ರಿಕೆಯಲ್ಲಿ ಬರೆಯಬೇಕಾಗಿರುವಂತದ್ದು. ಇಲ್ಲಿ ಒಂದು ಕ್ವಶನ್ ಇದೆ, 2 ಮಾರ್ಕ್ಸ್ ಇರುವಂತದ್ದು, 2 ಎರರ್ ಫೈಂಡ್ ಔಟ್ ಮಾಡಿ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ 17 ಕ್ವಶನ್ ಇರುವಂತದ್ದು, Ravindra thought for a moment and ran quick to help his friend. A spelling to be corrected. ಇಲ್ಲಿ ಇರುವಂತಹ ಸ್ಪೆಲ್ಲಿಂಗ್ ಅನ್ನ ಕರೆಕ್ಟ್ ಮಾಡಬೇಕಾಗಿರುವಂತದ್ದು. B adverbial form to be corrected. Adverbial form ಯಾವುದು ಇದೆ ತಪ್ಪು, ಅದನ್ನ ಕರೆಕ್ಟ್ ಮಾಡಬೇಕಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ ಫೋರ್ತ್ ಮೇನ್ ಅಲ್ಲಿ answer the following question in 2 or 3 sentence each. ಈ ಒಂದು ಪ್ರಶ್ನೆಗಳಿಗೆ 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂತದ್ದು. 7 ಕ್ವಶನ್ ಇರುವಂತದ್ದು. ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ಅಂತೆ ಟೋಟಲ್ 14 ಮಾರ್ಕ್ಸ್ ಈ ಒಂದು ಫೋರ್ತ್ ಮೇನ್ ನಲ್ಲಿ ಇರುವಂತದ್ದು. 18 question, how was Swami honoured by his classmates, teachers and head master? 19 question, Ambedkar had a great thirst for books, justify. ಇನ್ನು 20 ಕ್ವಶನ್ ಇರುವಂತದ್ದು, what attempt did Smita make to fulfil Ananta's wish ಅಂತ ಹೇಳಿ ಇರುವಂತದ್ದು. ನೆಕ್ಸ್ಟ್ 21 ಕ್ವಶನ್ ಇರುವಂತದ್ದು, why does Kailash Borok say scientists are the most practical people in the world? Next question ಇರುವಂತದ್ದು 22 question, describe the feelings of jazz player while he was playing music. Next 23 question ಇರುವಂತದ್ದು, why were Babu and Manju disappointed with the way the students were marching?
ಈ 23 ಕ್ವಶನ್ಗೆ ಆರ್ ಅಥವಾ ಕ್ವಶನ್ ಇರುವಂತದ್ದಾಗಿದೆ. How did Dicky Dolma prepare herself to scale the Mount Everest ಅಂತ ಹೇಳಿರುವಂತದ್ದು. ನೆಕ್ಸ್ಟ್ ಕ್ವಶನ್ ಇರುವಂತದ್ದು 24th question, why life for Hanif in the beginning was never a smooth sail. ಈ 24th ಕ್ವಶನ್ಗೆ ಆರ್ ಅಥವಾ ಕ್ವಶನ್ ಇರುವಂತದ್ದು, what hardship did Wanjia undergo on his way to find the bird of happiness. Next fifth main ಅಲ್ಲಿ answer the following question in 5 or 6 sentence each. ಇಲ್ಲಿ 2 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ 3 ಮಾರ್ಕ್ಸ್ ಅಂತೆ, ಟೋಟಲ್ 6 ಮಾರ್ಕ್ಸ್ ಈ ಒಂದು ಫಿಫ್ತ್ ಮೇನ್ ನಲ್ಲಿ ಇರುವಂತದ್ದಾಗಿದೆ. 25th question ಇರುವಂತದ್ದು, give a brief account of how Baleshwar helped the girl on the tracks. Next 26 question, describe the feelings of the mother earth in the poem I am the land. Next sixth main ಅಲ್ಲಿ read the following extracts and answer the question that follows. Extracts ಗಳನ್ನ ರೀಡ್ ಮಾಡಿ ಕ್ವಶನ್ ನ ಆನ್ಸರ್ ಮಾಡಬೇಕಾಗಿರುವಂತದ್ದಾಗಿದೆ. 4 ಕ್ವಶನ್ ಇರುವಂತದ್ದು, ಈಚ್ ಎಕ್ಸ್ಟ್ರಾಕ್ಟ್ಸ್ ಗೆ 3 ಮಾರ್ಕ್ಸ್ ಅಂತೆ, ಟೋಟಲ್ 12 ಮಾರ್ಕ್ಸ್ ಈ ಒಂದು ಸಿಕ್ಸ್ತ್ ಮೇನ್ ನಲ್ಲಿ ಇರುವಂತದ್ದು. 27 ಕ್ವಶನ್ ಇರುವಂತದ್ದು, we would buy and the money was ready. A, who does we refer to? B, what did they buy? C, why did they want to buy it? Next 28 question ಇರುವಂತದ್ದು, he is under treatment and will soon be fine. A, who is the speaker? B, when was this statement made? C, what is the tone of the speaker? Next 29th question ಇರುವಂತದ್ದು, there are limits to patience, sir. A, who made this statement? B, why did he say so? C, when was it said? Next 30 question ಇರುವಂತದ್ದು, with teacups circling round me like the planets round the sun. A, who is the speaker? B, where does the speaker experience this? C, why do teacups circle around that person? ಇನ್ನು ಸೆವೆಂತ್ ಮೇನಲ್ಲಿ given below is a profile. Write a paragraph using the clues given below. ಇಲ್ಲಿ ಒಂದು ಪ್ರೊಫೈಲ್ ಅನ್ನ ಕೊಟ್ಟಿದ್ದಾರೆ. ಈ ಕೊಟ್ಟಿರುವಂತಹ ಕ್ಲೂಸ್ ಗಳನ್ನ ಬಳಸಿಕೊಂಡು ಒಂದು ಪ್ಯಾರಾಗ್ರಾಫ್ ನಲ್ಲಿ ರೈಟ್ ಮಾಡಬೇಕಾಗಿರುವಂತದ್ದು. 1 ಕ್ವಶನ್ ಇರುವಂತದ್ದು, 3 ಮಾರ್ಕ್ಸ್ ಇರುವಂತದ್ದು ಆಗಿದೆ. ಇಲ್ಲಿ name, place and date of birth, education, sports, occupation, disability, ಇನ್ನು ಅಚೀವ್ಮೆಂಟ್ ಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವಂತದ್ದು. ಈ ಕ್ಲೂಸ್ ಗಳನ್ನ ಬಳಸಿಕೊಂಡು ಪ್ಯಾರಾಗ್ರಾಫ್ ನಲ್ಲಿ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು 8th main ಅಲ್ಲಿ develop the story using the clues given below. ಇಲ್ಲಿ ಕ್ಲೂಸ್ ಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಕ್ಲೂಸ್ ಗಳನ್ನ ಬಳಸಿಕೊಂಡು ಒಂದು ಸ್ಟೋರಿಯನ್ನ ಡೆವಲಪ್ಮೆಂಟ್ ಮಾಡಬೇಕಾಗಿರುವಂತದ್ದಾಗಿದೆ. ಒಂದು ಕ್ವಶನ್ ಇದೆ, 3 ಮಾರ್ಕ್ಸ್, ಟೋಟಲ್ 3 ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ. ಇಲ್ಲಿ 32 ಕ್ವಶನ್ ಇರುವಂತದ್ದು. There was a dog dash ಹಿಂಗೆ ಹಂಗ್ರಿ ಸರ್ಚ್ ಈ ರೀತಿ ಕೊಟ್ಟಿರುವಂತಹ ಕ್ಲೂಸ್ ಗಳನ್ನ ಬಳಸಿಕೊಂಡು ಸ್ಟೋರಿ ಡೆವಲಪ್ಮೆಂಟ್ ಮಾಡಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ 9th main ಅಲ್ಲಿ study the picture given below. ಇಲ್ಲಿ ಒಂದು ಪಿಕ್ಚರ್ ಅನ್ನು ಕೊಟ್ಟಿದ್ದಾರೆ. 33 ಕ್ವಶನ್ ಅಲ್ಲಿ write a description or an account of that the picture suggest to you in a paragraph. ಇಲ್ಲಿ ಪಿಕ್ಚರ್ ಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡಿ ಒಂದು ಪ್ಯಾರಾಗ್ರಾಫ್ ನಲ್ಲಿ ಬರೀಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಒಂದು ಕ್ವಶನ್ ಇರುವಂತದ್ದು 3 ಮಾರ್ಕ್ಸ್ ಗೆ ಇರುವಂತದ್ದಾಗಿದೆ. ಈ ಒಂದು ಪಿಕ್ಚರ್ ಅನ್ನ ಗಮನಿಸಿ, ಪಿಕ್ಚರ್ ರೀಡ್ ಮಾಡಿ ಇದನ್ನ ಬರೆಯಬೇಕಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ ಇದಕ್ಕೆ ಅಲ್ಟರ್ನೇಟಿವ್ ಕ್ವಶನ್ ಸಹ ಇರುವಂತದ್ದಾಗಿದೆ. Alternative question for visually impaired candidates only. ಇಲ್ಲಿ ವಿಜುವಲಿ ಇಂಪೇರ್ಡ್ ಕ್ಯಾಂಡಿಡೇಟ್ಸ್ ಮಾತ್ರ ಇರುವಂತದ್ದಾಗಿದೆ. ಈ ಕ್ವಶನ್ ಅವ್ರು ಮಾತ್ರ ಬರೆಯಬೇಕಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ 10th main ಅಲ್ಲಿ ಕ್ವಿಟ್ ಫ್ರಮ್ ಮೆಮೊರಿ. ಇಲ್ಲಿ ಒಂದು ಪೊಯಮ್ ಅನ್ನ ಬರೆಯಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಒಂದು ಕ್ವಶನ್ ಇರುವಂತದ್ದು, 4 ಮಾರ್ಕ್ಸ್ ಇರುವಂತದ್ದಾಗಿದೆ. 34 question the throne dash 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 start ಆಗಿ ಫಿಯರ್ ಎ ಕಿಂಗ್ ಕಿಂಗ್ಸ್ ಅವರಿಗೆ ಇರುವಂತದ್ದು, ಅಥವಾ my day or night dash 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 always day ವರೆಗೂ ಇರುವಂತದ್ದು ಆಗಿದೆ. ಇನ್ನು 11th main ಅಲ್ಲಿ read the following passage and answer the question that follows. ಇಲ್ಲಿ ಪ್ಯಾಸೇಜ್ ಅನ್ನ ಕೊಟ್ಟಿದ್ದಾರೆ, ಅದನ್ನ ರೀಡ್ ಮಾಡಿ ಕ್ವಶನ್ಗೆ ಆನ್ಸರ್ ಮಾಡಬೇಕಾಗಿರುವಂತದ್ದು. 2 ಕ್ವಶನ್ ಇರುವಂತದ್ದು, 2 ಮಾರ್ಕ್ಸ್ ನಂತೆ 4 ಮಾರ್ಕ್ಸ್ ಇಲ್ಲಿರುವಂತದ್ದು ಆಗಿದೆ. 35 ಕ್ವಶನ್ಗೆ ಸಂಬಂಧಿಸಿದಂತಹ ಒಂದು ಪ್ಯಾಸೇಜ್ ಅನ್ನ ನೀವು ಇಲ್ಲಿ ರೀಡ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಇದನ್ನ ಪಾಸ್ ಮಾಡಿ ರೀಡ್ ಮಾಡ್ಕೊಳ್ಬಹುದು ಅಥವಾ ನೀವು ನಿಮ್ಮ ಒಂದು ಪೇಪರ್ ನಲ್ಲಿ ರೀಡ್ ಮಾಡಿ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಎ ಕ್ವಶನ್ ಇದೆ, ಇಲ್ಲಿ ಬಿ ಕ್ವಶನ್ ಇರುವಂತದ್ದು ಆಗಿದೆ. ನೆಕ್ಸ್ಟ್ 12th ಮೇಲೆ answer the following question in about 8 to 10 sentence. ಇಲ್ಲಿ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಒಂದು ಕ್ವಶನ್ ಇದೆ, 4 ಮಾರ್ಕ್ಸ್ ಇರುವಂತದ್ದು ಆಗಿದೆ. 36 question, describe how the poet uses grandma's tree climbing to show her relationship with the nature. Or ಇದಕ್ಕೆ ಅಥವಾ ಆಯ್ಕೆ ಇರುವಂತದ್ದು, summarise the emotions displayed in the poem Ballad of the Tempest in your own words. Or how does the poet wish to praise the Mother India in the poem Song of India? ಈ ಮೂರರಲ್ಲಿ ಯಾವ್ದಾದ್ರು ಒಂದನ್ನ ಉತ್ತರಿಸಬಹುದಾಗಿರುವಂತದ್ದು ಆಗಿದೆ.
ಇನ್ನು 13 ಮೇನಲ್ಲಿ write an essay on any one of the following. ಇಲ್ಲಿ ಯಾವ್ದಾದ್ರು ಒಂದರ ಮೇಲೆ ಎಸ್ಸೆಯನ್ನ ಬರೆಯಬೇಕಾಗಿರುವಂತದ್ದಾಗಿದೆ. 4 ಮಾರ್ಕ್ಸ್ ಗೆ ಇರುವಂತದ್ದಾಗಿದೆ. 37 question, A social evils, B ban on plastic, C environmental pollution. ಈ ಮೂರರಲ್ಲಿ ಯಾವ್ದಾದ್ರು ಒಂದರ ಮೇಲೆ ಎಸ್ಸೆಯನ್ನ ಬರೆಯಬೇಕಾಗಿರುವಂತದ್ದು ಆಗಿದೆ. ಇನ್ನು 14 ಮೇನಲ್ಲಿ write a letter using the information given below. ಇಲ್ಲಿ ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ಗಳನ್ನ ಬಳಸಿಕೊಂಡು ಒಂದು ಲೆಟರ್ ಅನ್ನ ಬರೀಬೇಕಾಗಿರುವಂತದ್ದು. ಇದು ಒಂದು ಕ್ವಶನ್ ಇದೆ, 5 ಮಾರ್ಕ್ಸ್ ಗೆ ಈ ಒಂದು ಲೆಟರ್ ರೈಟಿಂಗ್ ಇರುವಂತದ್ದು ಆಗಿದೆ. 38 ಕ್ವಶನ್ ಇರುವಂತದ್ದು, imagine you are Pavani or Praveen studying in Government High School, Jayanagar, Tumkur. Write a letter to your friend inviting him or her to your school day function. ಇಲ್ಲಿ ನೀವು ಪವನಿ ಅಥವಾ ಪ್ರವೀಣ್ ಅಂತ ಹೇಳಿ ಭಾವಿಸಿಕೊಂಡು ನೀವೇನ್ ಮಾಡ್ಬೇಕಾಗಿರುವಂತದ್ದು, ಲೆಟರ್ ಬರಿಬೇಕಾಗಿರುವಂತದ್ದು. ನಿಮ್ಮ ಸ್ನೇಹಿತರಿಗೆ ಲೆಟರ್ ಬರಿಬೇಕಾಗಿರುವಂತದ್ದು ಯಾವುದಕ್ಕೆ ಸಂಬಂಧಿಸಿದಂತೆ, ಇನ್ವೈಟಿಂಗ್ ಹಿಮ್, ಅವನಿಗೆ ಅಥವಾ ಅವಳಿಗೆ ಒಂದು ಇನ್ವೈಟ್ ಮಾಡ್ತಾ ಇರುವಂತದ್ದು, your school day ಫಂಕ್ಷನ್ಗೆ ಸಂಬಂಧಿಸಿದಂತೆ ಇನ್ವೈಟ್ ಮಾಡುವುದಕ್ಕೆ ಒಂದು ಲೆಟರ್ ಬರಿಬೇಕಾಗಿರುವಂತದ್ದು ಆಗಿದೆ. ಅಥವಾ ಈ ಕ್ವಶನ್ಗೆ ಆಯ್ಕೆ ಇರುವಂತದ್ದು, write a letter to the PDO village panchayat requesting to clean your school premises as children are being affected from dengue fever. ನೀವೇನ್ ಮಾಡ್ಬೇಕಾಗಿರುವಂತದ್ದು, ಇಲ್ಲಿ PDOಗೆ ಒಂದು ಲೆಟರ್ ಬರಿಬೇಕಾಗಿರುವಂತದ್ದು. ಯಾವುದಕ್ಕೆ ಸಂಬಂಧಿಸಿದಂತೆ, ಸ್ಕೂಲ್ ಪ್ರಿಮಿಸಸ್ ಅನ್ನ ಕ್ಲೀನ್ ಮಾಡುವುದಕ್ಕಾಗಿ ಸಂಬಂಧಿಸಿದಂತೆ. ಇದರಿಂದ ಏನಾಗ್ತಾ ಇದೆ, ಡೆಂಗು ಫೀವರ್ ಹರಡ್ತಾ ಇರುವಂತದ್ದು ಆಗಿದೆ ಅನ್ನುವ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಲೆಟರ್ ಬರಿಬೇಕಾಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ಈ ಒಂದು ಪ್ರಶ್ನೆ ಪತ್ರಿಕೆ ಇರುವಂತದ್ದಾಗಿದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನು ಒಂದು ಬಾರಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇವುಗಳ ಒಂದು ಆನ್ಸರ್ ಅಥವಾ ಮಾಡೆಲ್ ಕೀ ಆನ್ಸರ್ಗೆ ಸಂಬಂಧಿಸಿದಂತಹ ಒಂದು ವಿಡಿಯೋ ಬೇಕಂದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗಳನ್ನ ಹೇಗೆ ಉತ್ತರಿಸುವುದು ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಇತರ ಒಂದು ಸಬ್ಜೆಕ್ಟ್ಗಳಿಗೆ ಸಂಬಂಧಿಸಿರುವಂತಹ ಮಾಡೆಲ್ ಕ್ವಶನ್ ಪೇಪರ್ ಆಗಿರ್ಲಿ, ಮಾಡೆಲ್ ಆನ್ಸರ್ಸ್ ಗಳಾಗಿರ್ಲಿ ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತು ಹಿಂದೆ ನಡೆದಿರುವಂತಹ ಪರೀಕ್ಷೆಯ ಇಲಾಖೆ ಪ್ರಕಟಿಸಿರುವಂತಹ ಮಾದರಿ ಕೀ ಉತ್ತರಗಳು ವೀಕ್ಷಿಸಬೇಕಂದಲ್ಲಿ ಕಳೆದ ಸಾಲಿನ ಅದರ ಹಿಂದಿನ ಸಾಲಿನ ವಿಡಿಯೋಗಳು ಸಹ ಇರುವಂತದ್ದಾಗಿದೆ. ನಮ್ಮ ಒಂದು ಚಾನೆಲ್ ನಲ್ಲಿ ಸರ್ಚ್ ಮಾಡಿ ನೋಡ್ಕೊಳ್ಬಹುದು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಸಹ ಮಾಡ್ಕೊಂಡು ಬರ್ಬೋದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.